ರಾಮನಗರದಲ್ಲಿ ಕೆಲ ದಿನಗಳ ಹಿಂದೆ ಒಂದು ಮಗು ಡೆತ್ ಆಯಿತು. ಆ ಮಗು ಡೆತ್ ಆಗೋದಕ್ಕೆ ಕಾರಣ ಆ ನಕಲಿ ಡಾಕ್ಟರ್ ಕೊಟ್ಟಂಥ ಔಷಧಿ ಓವರ್ ಡೋಸ್ ಆಗಿ ಆ ಮಗು ಡೆತ್ ಆಯಿತು. ಅದಕ್ಕೋಸ್ಕರ ರಾಮನಗರದ ಜನತೆಗೆ ಅನುಕೂಲ ಆಗಲಿ ಅಂತ ರಾಮನಗರದಲ್ಲಿರುವಂಥ ಒಂದು ಒಳ್ಳೆಯ ಮಕ್ಕಳ ಹಾಸ್ಪಿಟ್ಲ್ ಬಗ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಅಲ್ಲ. ನನ್ನ ವೈಯಕ್ತಿಕ ಅನುಭವನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ರಾಮನಗರದಲ್ಲಿರುವಂಥ ಮಕ್ಕಳ ಆಸ್ಪತ್ರೆಯಲ್ಲಿ ನಾನು ಚೂಸ್ ಮಾಡಿರುವಂಥ hospital Crescent Child Care Hospital. ರಾಮನಗರದಲ್ಲಿ ಸಾಯಿ ಆ ಸಾಯಿಬಾಬಾ ದೇವಸ್ಥಾನದ ಪಕ್ಕದಲ್ಲಿರುವಂಥ ಈ ಹಾಸ್ಪಿಟ್ಲ ನಾನು ಚೂಸ್ ಮಾಡ್ತೀನಿ. ಯಾಕೆ ಈ ಹಾಸ್ಪಿಟ್ಲೇ ಚೂಸ್ ಮಾಡ್ತೀನಿ ಅಂತಂದರೆ, ನನ್ನ ಮಗನಿಗೆ ಇವಾಗಲೇ ನಾಲ್ಕು ವರ್ಷ ಆಗಿದೆ. ಅವನಿಗೆ ಸುಮಾರು ಜ್ವರಗಳು ಬರ್ತಿತ್ತು, ಹದಿನೈದು ದಿನಕ್ಕೊಂದು ಸರಿ ಜ್ವರ ಬರ್ತಿತ್ತು. ನಾನು ಸುಮಾರು ಕಡೆ ತೋರಿಸ್ದೆ, ಬಟ್ ಎಲ್ಲೂ ಕರೆಕ್ಟಾಗಿ ಸರೋಗಲಿಲ್ಲ. ಅವನಿಗೆ ತಿಂಗ್ಳಿಗೆ ಎರಡು ಸರಿ ಜ್ವರ ಬರೋದು. ಈ ಹಾಸ್ಪಿಟ್ಲಿಗೆ ಬಂದು ಈ ಡಾಕ್ಟ್ರನ್ನ ನಾನು ಕನ್ಸಲ್ಟ್ ಮಾಡಿದ್ಮೇಲೆ ಅವನಿಗೆ ಆಲ್ಮೋಸ್ಟ್ ಅಲ್ಲಿ ಜ್ವರ ಬರೋದು ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ಅದಕ್ಕೋಸ್ಕರ ನಾನು ಈ ಹಾಸ್ಪಿಟ್ಲನ್ನ ಚೂಸ್ ಮಾಡ್ತೀನಿ. ನಿಮಗೆ ಯಾರಿಗಾದರೂ ನಿಮ್ಮ ಮಕ್ಕಳಿಗೆ ಅವಾಗವಾಗ ಜ್ವರ ಬರ್ತಾಯಿದ್ರೆ, ಅವರು ಹುಷಾರು ತಪ್ತಾಯಿದ್ರೆ ದಯವಿಟ್ಟು.